ಪಕ್ಕ ರಾಜ್ಯದ ತಯಾರಿಕಾ ಕಂಪನಿಗಳಿಂದ ನಮ್ಮ ರಾಜ್ಯದ ವಿವಿಧೆಡೆಗೆ ಸರಬರಾಜು ಆಗುವ ಸಿಮೆಂಟ್ ಅನ್ನು ಚಿಂತಾಮಣಿ ವ್ಯಾಪ್ತಿಯ ತಳಗವಾರ ಮತ್ತು ಸುತ್ತಮುತ್ತಲಿನ ಜಾಗಗಳಲ್ಲಿ ಕಳುವು ಮಾಡಲಾಗುತ್ತಿದೆ. ಸಿಮೆಂಟ್ ಚೋರರ ಬಗ್ಗೆ ಮಾರಾಟಗಾರರು ಕೊಟ್ಟ ದೂರಿಗೆ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು ಪಕ್ಕದಲ್ಲಿನ ಆಂಧ್ರಪ್ರದೇಶ ರಾಜ್ಯಕ್ಕೆ ಹೊಂದಿಕೊಂಡಿದೆ. ನೆರೆಯ ಆಂಧ್ರಪ್ರದೇಶದ ವಿವಿಧ ಜಿಲ್ಲೆಗಳಲ್ಲಿನ ಕಾರ್ಖಾನೆಗಳಲ್ಲಿ ತಯಾರಾಗುವ ಕಚ್ಚಾ ಸಿಮೆಂಟ್ ಲಾರಿಗಳ ಮೂಲಕ ನಮ್ಮ ರಾಜ್ಯಕ್ಕೆ ಪೂರೈಕೆಯಾಗುತ್ತಿದೆ. ನಮ್ಮ ರಾಜ್ಯದ ಬೆಂಗಳೂರು ಆಸುಪಾಸಿನಲ್ಲಿರುವ ಫ್ಯಾಕ್ಟರಿಗಳಲ್ಲಿ ಬ್ರಾಂಡ್ ಸಮೇತ ಚೀಲಗಳಲ್ಲಿ ಪ್ಯಾಕಿಂಗ್ ಆದ ನಂತರ ಈ ಸಿಮೆಂಟ್ ಚೀಲಗಳು ಮಾರುಕಟ್ಟೆಗೆ ರವಾನೆಯಾಗುತ್ತದೆ. ಈ ರೀತಿ ಆಂಧ್ರಪ್ರದೇಶದಿಂದ ನಮ್ಮ ಬೆಂಗಳೂರು ನಗರಕ್ಕೆ ಸಾಗಾಣಿಕೆಯಾಗುವ ಕಚ್ಚಾ ಸಿಮೆಂಟ್ ಲಾರಿಯು ಚಿಂತಾಮಣಿ ತಾಲೂಕನ್ನ ಹಾದು ಹೋಗಬೇಕಾಗಿದೆ. ಈ ರೀತಿಯಾಗಿ ದಾರಿ ಸವೆಸುವ ಲಾರಿಯಲ್ಲಿನ ಸಿಮೆಂಟು ಚಿಂತಾಮಣಿಯಲ್ಲಿ ಸೋರಿಕೆಯಾಗುತ್ತಿದೆ. ಇನ್ನು ಕೆಲವೆಡೆ ಖಾಸಗಿ ಜಮೀನುಗಳು ಮತ್ತು ಇನ್ನು ಕೆಲವು ಕಡೆ ಸರ್ಕಾರಿ ಭೂಮಿಯಲ್ಲಿ ಕಚ್ಚಾ ಸಿಮೆಂಟ್ ಹೊತ್ತ ಲಾರಿಗಳನ್ನ ನಿಲ್ಲಿಸಿಕೊಂಡು ಲಾರಿಯ ಚಾಲಕ ಮತ್ತು ಸಿಬ್ಬಂದಿಯು ಅಸಲಿ ಕೆಲಸ ಶುರು ಮಾಡ್ತಾರೆ. ಕಚ್ಚಾ ಸಿಮೆಂಟ್ ಇರುವ ಲಾರಿಯಲ್ಲಿನ ತಳಭಾಗದಲ್ಲಿರುವ ನೆಟ್ಟು ಬೋಲ್ಟ್ಗಳನ್ನ ತೆಗೆದು ಅಲ್ಲಿನ ಪ್ಲೇಟ್ ಅನ್ನ ಕಳಿಸಿದ ನಂತರ ಬರುವ ಸಿಮೆಂಟ್ ಅನ್ನು ಖಾಸಗಿಯವರ ಚೀಲಗಳಿಗೆ ತುಂಬಿಸುತ್ತಾರೆ. ಒಂದು ಲಾರಿಯಿಂದ ಕನಿಷ್ಠ 20ರಿಂದ 30 ಚೀಲಗಳಷ್ಟು ಕಚ್ಚಾ ಸಿಮೆಂಟ್ ತುಂಬಿಸಿದ ನಂತರ ಬಂದಷ್ಟೇ ವೇಗವಾಗಿ ಸ್ಥಳೀಯವಾಗಿ ದಂಧೆ ನಡೆಸುವ ವ್ಯಕ್ತಿ ಬಳಿ ಹಣ ಪಡೆದುಕೊಂಡು ಲಾರಿ ಸಮೇತ ಪರಾರಿಯಾಗ್ತಾರೆ.
ಒಟ್ಟಿನಲ್ಲಿ ಚಿಂತಾಮಣಿ ತಾಲೂಕಿನ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಸರ್ಕಾರಕ್ಕೆ ಬರಬೇಕಾದ ತೆರಿಗೆಯು ವಂಚಿತವಾಗುತ್ತಿದೆ. ತಪ್ಪು ಮಾಡೋರಿಗೆ ಕಾನೂನಿನ ಭಯವೂ ಇಲ್ಲವಾಗಿದೆ. ಈ ಕೂಡಲೇ ಪೊಲೀಸರು ಎಚ್ಚೆತ್ತುಕೊಂಡು ಇಂತಹ ಕಾನೂನು ಬಾಹಿರ ಘಟನೆಗಳನ್ನ ತಪ್ಪಿಸಬೇಕು ಮತ್ತು ತಮ್ಮ ಕ್ಷೇತ್ರದಲ್ಲಿ ಇಂತಹ ದಂಧೆ ನಡೆಯುತ್ತಿರುವ ಬಗ್ಗೆ ಕ್ರಮ ಜರುಗಿಸುವುದಕ್ಕೆ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಸಂಬಂಧಿಸಿದವರಿಗೆ ವಾರ್ನಿಂಗ್ ಕೊಡಬೇಕಾಗಿದೆ ಅಂತಾರೆ ಇಲ್ಲಿನವರು. ಶ್ರೀ ಮಾರುತಿ ಡಿಜಿಟಲ್ ಸೇವಾ Common Service Centre, Veerappa Building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7899457717. ಮತ್ತೊಂದು ಸಂಖ್ಯೆ 9739349912. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, DL ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, CET, NET, TET, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, HDFC account, HDFC loan, NPS, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ Common Service Centre, Veerappa Building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 7899457717. ಮತ್ತೊಂದು ಸಂಖ್ಯೆ 9739349912. ಚಿಂತಾಮಣಿ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: LED TV starting from 5890, single door refrigerator starting from 10,890, double door refrigerator starting from 18,890, semi automatic washing machine starting from 7890, top load washing machine starting from 11,890, front load washing machine starting from 19,890. ಪ್ರತಿ 10,000ಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ 0% ಇಂಟ್ರೆಸ್ಟ್ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ 10ರಿಂದ 50% ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಇಂದು enterprises, Devalappa complex, opposite KSRTC bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ 08154255995. ಮತ್ತೊಂದು ಸಂಖ್ಯೆ 9901154105.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ 50 ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಇಂದೇ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ 9916852260.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚಿಂತಾಮಣಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ಕಡಿಮೆ ಬೆಲೆಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ನಿಮ್ಮ ನೆಚ್ಚಿನ ನಂದಿನಿ ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸ್ ನಲ್ಲಿ ಕೇವಲ 5,000 ಖರೀದಿ ಮೇಲೆ ಒಂದು ಆಕರ್ಷಕ ಲಕ್ಕಿ ಕೂಪನ್ ಹಾಗೂ ಪ್ರತಿಯೊಬ್ಬ ಗ್ರಾಹಕರಿಗೂ ಖಚಿತ ಬಹುಮಾನದ ಸ್ಕ್ರಾಚ್ ಕಾರ್ಡ್ ಉಚಿತ ಮತ್ತು 1 ಲಕ್ಷಕ್ಕೂ ಅಧಿಕ ಉಚಿತ ಬಹುಮಾನಗಳ ಮೇಳ. ಕಡಿಮೆ ಬೆಲೆಗೆ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು 0% ಇಂಟ್ರೆಸ್ಟ್ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯವೂ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ನಂದಿನಿ ಎಲೆಕ್ಟ್ರಾನಿಕ್ಸ್ ಮತ್ತು ಹೋಮ್ ಅಪ್ಲಯನ್ಸಸ್, ಬೆಂಗಳೂರು ರಸ್ತೆ, ಅಂಜನಿ ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9448091981. ಗ್ರಾಮ ಪಂಚಾಯಿತಿಗಳ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ನಾಮಪತ್ರಗಳನ್ನು ಸಲ್ಲಿಸಲು ನಾಲ್ಕನೇ ದಿನವಾಗಿದ್ದು, ನಾಳೆ ಮಧ್ಯಾಹ್ನ 3 ಗಂಟೆಯವರೆಗೂ ನಾಮಪತ್ರಗಳನ್ನು ಸಲ್ಲಿಸಲು ಅವಕಾಶವಿದೆ. ಇನ್ನು ತಾಲೂಕಿನ 35 ಗ್ರಾಮ ಪಂಚಾಯಿತಿಗಳಲ್ಲೂ ನಾಮಪತ್ರಗಳನ್ನು ಸಲ್ಲಿಸುವ ಕಾರ್ಯ ಚುರುಕಾಗಿತ್ತು.
ಅರ್ಜಿಗಳು ಹಾಕೋದಕ್ಕೆ ಚಾಲನೆ ಆಗಿದೆ. ಇವತ್ತು ಮತ್ತು ನಾಳೆ ಕಡೆ ದಿನ ಆಗಿರೋದ್ರಿಂದ ಇವತ್ತು ಭಾಳಷ್ಟು ಜನ ಹಾಕಿದ್ದಾರೆ. ನಮ್ಮ ಕೃಷ್ಣಾರೆಡ್ಡಿಯವರು, ಜೆ.ಕೆ. ಕೃಷ್ಣಾರೆಡ್ಡಿಯವರು ಪರವಾಗಿರೋಂಥ ನಾವು ಅಭ್ಯರ್ಥಿಗಳು. ಈಗ ಕೆಲವೆಲ್ಲ ಇವತ್ತು ಎಲ್ಲ ಹಾಕಿದ್ವಿ. ಇನ್ನೂ ಉಳಿಕೆ ಒಂದು ಎರಡು ಇದೆ, ಎರಡು ಮೂರು, ಅವನ್ನೆಲ್ಲ ನಾಳೆನೇ ಹಾಕ್ತೀವಿ. ನಾಳೆ ಹಾಕಿ ಹಿಂದೆ ನಮ್ಮ ಪಂಚಾಯಿತಿ ಪೂರ್ತಿ JDS ವಶದಲ್ಲೇ ಇತ್ತು, ಕೃಷ್ಣಾರೆಡ್ಡಿಯವರ ಗುಂಪಿನ ವಶದಲ್ಲಿತ್ತು. ಮುಂದೆನೂ ಇನ್ನೂ ಹೆಚ್ಚಿನ ಸೀಟುಗಳು ತಗೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೂರ್ತಿ ನಮ್ಮ ಕಂಟ್ರೋಲ್ ಇದರಲ್ಲೇ ಇಟ್ಕೊಂಡು ನಾವೇ ಅಧ್ಯಕ್ಷರು ನಮ್ಮ ಪಕ್ಷದಿಂದ ಆಗಿ ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಹೇಳ್ತೇವೆ.
ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ ಮುಖಂಡ ರಾಜಪುರ ಕೃಷ್ಣೇಗೌಡ ನಾಮಪತ್ರಗಳನ್ನು ಸಲ್ಲಿಸಿ ಮಾತನಾಡುತ್ತಾ, ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿಯು ಕಳೆದ 35 ವರ್ಷಗಳಿಂದಲೂ ಜೆಡಿಎಸ್ ಭದ್ರಕೋಟೆಯಾಗಿದೆ. ಈಗಾಗಲೇ ಪಂಚಾಯಿತಿ ಉನ್ನತ ಮಟ್ಟದಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸುತ್ತಾ ಮುಂಚೂಣಿಯಲ್ಲಿದ್ದು ಮತ್ತಷ್ಟು ಮಗದಷ್ಟು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇವೆ ಎಂದರು.
ಸುಮಾರು 15 ವರ್ಷಗಳಿಂದ ಸತತವಾಗಿ ಹ್ಯಾಟ್ರಿಕ್ ಆಗಿ ಪಂಚಾಯತಿನ ನಾವು ಗೆದ್ಕೊಂಬಂದಿದ್ದೀವಿ. ಈಗ ನಾಲ್ಕನೇ ಬಾರಿಗೆ ಪಂಚಾಯತಿ ಅಧ್ಯಕ್ಷ ಗಾದಿಯನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸಕ್ಸಸ್ಸು ಆಗ್ತೀವಿ, ಯಾವುದೇ ಕಾರಣಕ್ಕೂ ಸೋಲಲ್ಲ, ಗೆದ್ದೇ ಗೆಲ್ತೀವಿ. ನಾವು ಎಲ್ಲಿ
ಗ್ರಾಮಗಳ ಅಭಿವೃದ್ಧಿಗಾಗಿ ತಾವು ಏನಾದ್ರೂ
ಇವಾಗ 35 ವರ್ಷಗಳಿಂದ ಹದಗೆಟ್ಟಿದ್ದ ರಸ್ತೆನ ಈಗ ಸರಿಪಡಿಸಿದ್ದೀವಿ. ಕಟ್ಟಿಗೆನಹಳ್ಳಿಗೆ ಹೈ ಮಾಸ್ಟ್ ಲೈಟ್ ಬರ್ತದೆ. ಹೈ ಮಾಸ್ಟ್ ಲೈಟ್ ಜೊತೆಗೆ ಸರ್ಕಲನ್ನು ಅಭಿವೃದ್ಧಿ ಮಾಡ್ತೀವಿ. ಈಗ ಕೆಲವೇ ದಿನಗಳಲ್ಲಿ ಅಭಿವೃದ್ಧಿ ಮಾಡ್ತೀವಿ.
ವಸತಿ ನಿಲಯ 2 ಕೋಟಿಯಲ್ಲಿ ಆಗ್ತಾ ಇದೆ. ವಸತಿ ನಿಲಯ.
ವಸತಿ ನಿಲಯದಲ್ಲಿ ಸುಮಾರು ದುಡ್ಡು ಹಾಕಿ ರೈತರಿಗೆ ಇದು ಮಾಡಿ ಸಹಾಯ ಮಾಡಿದ್ದೀವಿ.
ಇನ್ನು ಕುರುಬೂರು ಗ್ರಾಮ ಪಂಚಾಯಿತಿಯ ಗಾಜಲಹಳ್ಳಿ ಗ್ರಾಮದಲ್ಲಿ ಯುವಕರ ತಂಡವೊಂದು ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಪಕ್ಷಗಳ ಯಾರ ನಾಯಕತ್ವವೂ ಬೇಡವೆಂದು ಪ್ರತ್ಯೇಕವಾಗಿ ಮಂಜುನಾಥ್ ಎಂಬಾತನನ್ನ ಆ ಗ್ರಾಮದ ಯುವಕರ ಪಡೆಯು ನಾಮಪತ್ರವನ್ನ ಸಲ್ಲಿಸುವ ಮೂಲಕ ಕಣಕ್ಕಿಳಿಸಿರುವುದು ವಿಶೇಷವಾಗಿತ್ತು.
ನಾವೆಲ್ಲ ಇವಾಗ ಮೊನ್ನೆ ಸೇರಿದ್ವಿ ಊರಲ್ಲಿ, ಒಂದು ಹತ್ರ ಸಭೆ ಸೇರಿಬಿಟ್ಟು ಏನು ಅಂತ ನಿರ್ಣಯ ಮಾಡಿದ್ವಿ ಅಂತಂದಾಗ, ಈ ಹಿಂದೆ ನೋಡಿದ್ವಿ, ಈ ನಿಂತಕ್ಕಂಥ ಒಂದು ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಾವೇನಕ್ಕೂ ಏನು ಮಾಡಬೇಕಾಗಿದೆ, ಒಂದು ಹತ್ರ ಹೋಗ್ಬೇಕಂದ್ರೂ ಏನು ಮಾಡಬೇಕಾಗಿತ್ತು ಅಂತಂದಾಗ ನಾವು ಒಬ್ಬರ ಅಲ್ಲ ಅಲ್ಲಿ ಏನು ಸೃಷ್ಟಿ ಆಗ್ತದೆ, ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾ ಇದ್ದಲ್ಲ ಅಲ್ಲ, ಅಲ್ಲಿ ಏನು ಕ್ರಿಯೇಟ್ ಬೇರೆ ರೀತಿ ಆಗ್ತಾ ಇತ್ತು.
ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ.
ಅದಕ್ಕೆ ನಾವನ್ನ ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ GH ಮಂಜುನಾಥರನ್ನು ಗೆಲ್ಸ್ಕೊಂಡು ನಾವೇನನ್ನ ಅಲ್ಲಿ ದ್ವೇಷಗಳಿರೋ ಆ ದ್ವೇಷಗಳು ಬಿಟ್ಟು ಶಾಂತಿ ಕಾಪಾಡೋಣ, ಊರ ಅಭಿವೃದ್ಧಿ ಕಾಣೋಣ, ಈ ಹಿರಿಯರ ಮನಸ್ಸಿನಲ್ಲಿ ಇರ್ತಕ್ಕಂಥ ದ್ವೇಷಗಳು ಹೋಗ್ಲಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಈ ನಮ್ಮ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಕ್ಕಂಥ GH Manjunath ಅವ್ರಿಗೆ ನಮ್ಮ ಎಲ್ಲ ಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಈ ನಾವು ಎಲ್ಲ ಸಭೆ ಮುಖಾಂತರ ಹೇಳ್ತಾ ಇದ್ದೀವಿ.
ಶಾಂತಿ ಏನು ಶಾಂತಿ ಈ ಸಭೆ ಮುಖಾಂತರ ಹೇಳ್ತಾ ಇದ್ದೀವಿ.
ಹೀಗಿರುವಾಗ ತಾಲೂಕಿನ 35 ಪಂಚಾಯಿತಿಗಳಲ್ಲೂ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ದಟ್ಟಣೆಯ ಜನಸಾಂದ್ರತೆಯೊಂದಿಗೆ ತಾಮುಂದು ನಾಮುಂದು ಎಂದು ನಾಮಪತ್ರ ಸಲ್ಲಿಸಲು ಹುರುಪು ಉತ್ಸಾಹದೊಂದಿಗೆ ಮುಂದಾಗಿದ್ದರು.
ಜೆ.ಕೆ. ಕೃಷ್ಣಾರೆಡ್ಡಿ ಸರ್ ಅವರು JDS ಪರವಾಗಿ ಇವತ್ತು ಪಂಚಾಯತ್ ವ್ಯಾಪ್ತಿಯಲ್ಲಿ ಚೆನ್ನಕೇಶ್ವರ ಗ್ರಾಮನೇ ಹೊರತುಪಡಿಸಿ ಅಲ್ಲ, ಎಲ್ಲ ಊರುಗಳು, ಎಲ್ಲ ಗ್ರಾಮಗಳಲ್ಲೂ ಇವತ್ತು ನಾವು ಚುನಾವಣೆಯ ನಾವು ಏನು ಮಾಡ್ತಾ ಇದ್ದೀವಪ್ಪ, ಚುನಾವಣೆಯ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ನಾಮಪತ್ರ ಸಲ್ಲಿಸ್ತಾ.
ಇವತ್ತು ನಮ್ಮ ಊರದೇ ಅಲ್ಲ, ಸುಮಾರು ಒಂದು 11-12 ಹಳ್ಳಿಗೂ ಸೇರಿ ಇವತ್ತು JDS ಕಡೆಯಿಂದ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರ ಪರವಾಗಿ ನಾವು ನಮ್ಮ ಕಾರ್ಯಕರ್ತರು, ನಮ್ಮ ಬೆಂಬಲಿತರೆಲ್ಲ ಬಂದು ನಮಗೆ ಸಹಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಹಲವಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ JDSೇ ಮೇಲುಗೈ ಸಾಧಿಸ್ತಾ ಇತ್ತು. ಮತ್ತು ಪಂಚಾಯತಿಯಲ್ಲಿ ಸಹ ನಮ್ಮದೇ ಇತ್ತು. ಜೆ ಕೆ ಕೃಷ್ಣಾರೆಡ್ಡಿ ಬಳಗ ಒಂದು ಏನಿದೆ ಅದರದ್ದೇ ಒಂದು ಇದಿತ್ತು. ಹಾಗೆ ಮುಂದೆನೂ ಸಹ ಈ ಅಲ್ಲಿ ಏನು 2020ರಲ್ಲಿ ಬಂದಿದೆ ಎಲೆಕ್ಷನಲ್ಲಿ, ಅದರಲ್ಲೂ ಸಹ ನಾವೇ ಜಯಗಳಿಸ್ತೀವಿ, ನಾವೇ ಹೆಚ್ಚಿನ ಸೀಟುಗಳ ತಂದು ಕೊಡ್ತೀವಿ. ಅದು ಯಜಮಾನರ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಿಜವಾಗ್ಲೂ ಅದನ್ನು ಸಾಧಿಸಿ ತೋರಿಸ್ತೀವಿ ಅಂತಕ್ಕಂಥದ್ದೇ ನನ್ನ ಮಾತು.
Okay okay, thank you.